ಇಬ್ಬರ ನಡುವೆ ಜಗಳ ತಂದಿಟ್ಟು ಎಡವಟ್ಟು ಮಾಡಿಕೊಂಡ ಅಧಿಕಾರಿಗಳು. ಒಂದೇ ಜಾಗ, ದಾಖಲೆಗಳಲ್ಲಿ ಇಬ್ಬರ ಹೆಸರು ಪತ್ತೆ. ಒಂದೇ ಜಾಗಕ್ಕಾಗಿ ಬಡಿದಾಡುತ್ತಿರುವ ಇಬ್ಬರು ಮಾಲೀಕರು. ಒಂದೇ ಜಾಗದ ಇಬ್ಬರ ಮಾಲೀಕರಾದ ಬುರಾಣ್ ಸಾಬ್ ಶೇಖ್ ಮತ್ತು ಆನಂದ್ ಉಮರಾಣಿ ಇಬ್ಬರ ಒಂದೇ ಆಸ್ತಿಗಾಗಿ ನಡುವೆ ನಡೆದ ಜಗಳ. ಜಾಗ ನಮ್ಮದು ಎಂದು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬುರಾಣ್ ಸಾಬ್ ಶೇಖ್. ಹಾರೂಗೇರಿಯಲ್ಲಿ ಗ್ರಾಮ ಪಂಚಾಯಿತಿ ಇದ್ದಾಗ ದಾಖಲೆ ತಪ್ಪಾದ ಕಾರಣ ಈ ಎಡವಟ್ಟು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಹಾರೂಗೇರಿ ಪುರಸಭೆ ಮುಖ್ಯಾಧಿಕಾರಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ನಡೆದ ಘಟನೆ. ಪುರಸಭೆ ಆಸ್ತಿ ನಂಬರ್ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರಲ್ಲಿ ಇರುವ ಆಸ್ತಿಗಾಗಿ ಗೊಂದಲ ಉಂಟಾಗಿ ಇಬ್ಬರ ನಡುವೆ ಜಗಳ. ಈ ಜಗಳದಲ್ಲಿ ಯಾವುದೇ ಅಹಿತಕಾರಿ ಘಟನೆ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಸ್ಥಳದಲ್ಲಿ ಹಾರೂಗೇರಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಜತೆಗೆ ಸ್ಥಳಕ್ಕೆ ಸಿಆರ್ಪಿಎಫ್ ತುಕಡಿ ನಿಯೋಜನೆ. ಜಾಗಕ್ಕೆ ಸಂಬಂಧಪಟ್ಟ ಎರಡು ಮಾಲೀಕರ ಜೊತೆಗೆ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹಾಗೂ ಪೊಲೀಸ್ ಅಧಿಕಾರಿಗಳು. ಯಾವುದಕ್ಕೆ ಜಗ್ಗದ ಮಾಲೀಕ ಬುರಾಣ್ ಸಾಬ್ ಶೇಖ್ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದ್ರು. ಕೊನೆಗೆ ಹಾರೂಗೇರಿ ವೃತ್ತ C P I Ratnakumar C P I Ratan Kumar Jirgal, P S I Malappa Pujeri, Athani P S I Girimallappa Uppar, crime P S I Shivanand Karjol, Kudachi P S I Preetham Naik ಜಾಗೆಯ ಎರಡು ಮಾಲೀಕರ ಮಧ್ಯೆ ಮಾತಿನ ಸಮಾಲೋಚನೆ ನಡೆಸಿ ಮಾಲೀಕರ ಮನವೊಲಿಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರುವುದರಿಂದ ಇಬ್ಬರಲ್ಲಿ ಯಾರ ಪರವಾಗಿ ನ್ಯಾಯ ತೀರ್ಪಿಸುತ್ತದೆಯೋ ಅವರು ಆ ಜಾಗೆಯ ಮಾಲೀಕರು ಎಂದು ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಿಳಿ ಹೇಳಿದರು. Bureau report Omkar Shah, Chalukya Times, Belagavi.
ಮಾಡ್ಲಿ ಹೇಳಿ ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ವು. ನಮ್ ಕಬ್ಜ ನಮ್ ಕಬ್ಜಾದಾಗ ಐತಿ, ನಾವ್ ಇರೋರು.
ಇಲ್ಲ ಈಗ ಹೇಳ್ತಾರೆ, ಇದ್ರ ಬಗ್ಗೆ ಏನು?
ನೋಡ್ರಿ, ನಾವು ಬಡ ಮನುಷ್ಯ ಅದೀನಿ. ನಾ ಕಂಡಪಟ್ಟಿ ಬಡ್ಡಿ ಕೊಟ್ಟು ಕ್ಯಾಶಿಂದ ದುಡ್ಡು ಹಾಕಿ ನಾ ತಗೊಂಡಿನಿ. ಈಗ ನಮ್ಗೆ ಅದು ಇರ್ಲಿಕ್ಕಂತಂದ್ರ ಗತಿ ಇಲ್ಲ, ನಾವ್ ವಿಷ ಕುಡಿದು ಸಾಯ್ಬೇಕಾಕೈತಿ ಅಷ್ಟ.
ಇದನ್ನ ಎಡವಟ್ಟು ಮಾಡಿದಾರೆ ಯಾರ್ರಿ?
ಎಡವಟ್ಟು ಮಾಡಿದವ್ರು ಯಾರು ಮಾಡಿಲ್ರಿ. ಎಡವಟ್ಟು ಎಡವಟ್ಟು ಅವ್ರು ತಾವ ಮಾಡ್ಕೊಂಡಾರ. ಉಮ್ರಾಣಿ ಫ್ಯಾಮಿಲಿದವ್ರ ತಾವ ಎಡವಟ್ಟು ಮಾಡ್ಕೊಂತಾರ. ಡೊಂಗಿ ಇವ್ರಿಗೆ ಸ್ವಂತ ಅಲಾಟ್ಮೆಂಟ್ ಆಗಿಲ್ಲ ಅದ, ಡೊಂಗಿ ಬರ್ಬುಗ್ ಅಲಾಟ್ಮೆಂಟ್ ಆಗಿದ್ದ ಜಾಗ ಅವ್ರ ಕಡೆಯಿಂದ ಇವ್ರು ಖರೀದಿ ತಗೊಂಡಾರ.
ಇವ್ರ ಡೊಂಗಿ ಬರ್ಮು ಕಡೆ ಖರೀದಿ ತಗೊಂಡರು, ನಾವು ಬಸಪ್ಪ ಲಾಳಿ ಕಡೆ ಖರೀದಿ ತಗೊಂಡಿವು. ಅವ್ರದ್ದು ಎಷ್ಟು ಆಧಾರ್ ಕಾ ಆದೇಶ ಕಾಪಿದಾಗ ಎಷ್ಟು ಸೈಜ್ ಐತಿ ಅವ್ರ ಇರ್ಲಿ, ನಮ್ದು ಎಷ್ಟು ಆದೇಶ ಕಾಪಿದಾಗ ಐತಿ ನಾವ್ ಇರ್ತೀವಿ.
ಒಂದ ಉತ್ತಾರನ ಇಬ್ರು ಇಬ್ರು ಕೊಟ್ಟಾರ ಈಗ.
ಸಾಧ್ಯ ಇಲ್ರಿ. ಅವ್ರ ಉತ್ತಾರ ಬೇರೆ, ಅವ್ರದ್ದು ಇಪ್ಪತ್ತು ಹದಿನಾಲ್ಕು ಆಸ್ತಿ ನಂಬರ್, ನಮ್ದು ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಆಸ್ತಿ ನಂಬರ್.
ಬಟ್ ಈಗ ಅವ್ರು ಸ್ಟೇ ಐತೆ ಅಂತಾರೆ ಅದ್ರ ಮ್ಯಾಗ.
ಅವ್ರ ಸ್ಟೇ ತಮ್ಮ ಇಪ್ಪತ್ತು ಹದಿನಾಲ್ಕು ಆಸ್ತಿಗೆ ತಂದಾರಿ, ನಮಗೇನು ಸಂಬಂಧ? ತಮ್ಮ ಆಸ್ತಿಗೆ ತಾವು ಸ್ಟೇ ತಂದ್ರ ನಮಗ್ ಸಂಬಂಧ ಇಲ್ರಿ. ನಮ್ ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಆಸ್ತಿ ನಮ್ದು ಯಾರು
ಅಲ್ಲ, ಅದ್ರೊಳಗೆ ಮೆನ್ಷನ್ ಐತ್ರಿ, ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಮೆನ್ಷನ್ ಐತಿ ಸ್ಟೇ ಕಾಪಿ ಒಳಗಡೆ.
ಅಲ್ರಿ ಮೆನ್ಷನ್ ಮಾಡಕ್ ಇವ್ರ್ಯಾರಿ, ಅದಕ್ಕೇನು ಸಂಬಂಧ? ಇಲ್ಲಿಂದ ನಾವು ನಿತ್ಯ ಎಲ್ಪರಟ್ಟಿ ರಸ್ತೆ ಚಕಬಂದಿ ಹಾಕ್ತಿವಿ, ಅಲ್ಲಿ ತಕ ನೀವು ಎಲ್ಲಾ ಬಿಟ್ಟು ಕೊಡೋರಿದ್ದೀರ ಅಂತ ಎಲ್ಲ.
ಆದ್ರ ಕೋರ್ಟ್ ಪಿಟಿಷನ್ದಾಗ ಪ್ರಾಪರ್ಟಿ ಮ್ಯಾಗ ಸ್ಟೇ ಇಲ್ಲಲ್ರಿ, ಮನ ಇಲ್ಲ ಕೋರ್ಟ್ನಲ್ಲಿ. ಇವ್ರ ಯಾಕೆ ಮೆನ್ಷನ್ ಮಾಡ್ತಾರ ಪ್ರಾಪರ್ಟಿ ರಿಜಿಸ್ಟರ್ನಲ್ಲಿ?
ಅಲ್ಲ, ಕೋರ್ಟ್ ಕಾಪಿ ಒಳಗನ ಐತ್ರಿ ಈಗ ಅದ. ಈಗ ನಮ್ ಕಡೆ ಕಾಪಿ ಕೊಟ್ಟಾರ.
ನೋಡ್ರಿ, ಅವ್ರದ್ದು ಸೈಜ್ ಎಷ್ಟೈತಿ ಅಷ್ಟ್ರ ಪ್ರಕಾರ ಅವ್ರದ್ದು ಆದೇಶ ಕಾಪಿ ಪ್ರಕಾರ ಅವ್ರಿಗೆ ಸ್ಟೇ ಕೊಟ್ಟಿದಾರು. ಅವ್ರದ್ದು ಆದೇಶ ಕಾಪಿ ಬಿಟ್ಟು ನಮ್ಮ ಆಸ್ತಿ ಐತಿ ರೀ.
ಇಲ್ಲ, ರೈತರ ಬಗ್ಗೆ.
ಅವ್ರ ಶ್ರೀಮಂತ ವ್ಯಕ್ತಿ ಅದಾರ, ಅವ್ರ ಬ್ಯಾರೆ ಹತ್ತು ಅಂಗಡಿ ಅದಾವು, ಅವ್ರ ನಡಸ್ಕೋತಾರ. ನಾ ಏನ್ ನಡಸ್ಬೇಕು ಹೇಳ್ರಿ ನೋಡೋಣ. ನಮ್ಮ ಹೊಟ್ಟೆ ಉದ್ಯೋಗ ಇದು. ಈಗ ಈಗ ನಾ ನನ್ನ ಆಯುಷ್ ಪೂರ್ತಿ ಮುಗಿತ್ರಾಗ ನಾ ಗಳಿಸಿದ ದುಡ್ಡು ಎಲ್ಲ ಆ ಜಾಗಕ್ಕೆ ಹಾಕಿದೆ, ಬ್ಯಾರೆ ನಮ್ ಕಡೆ ದುಡ್ಡು ಇಲ್ಲ
ಅಲ್ಲಲ್ಲ, ಈಗ ಕೋರ್ಟ್ದಿಂದ ಏನು ಫೈನಲ್ ಆಕೈತಲ್ಲ, ಅದನ್ನ ಅವ್ರಿಗೆ ಬಿಟ್ಟು ಕೊಡ್ತೀವಿ ಅಂತ ನಾವು ಅಲ್ಲಿ ತನಕ ಕಬ್ಜಾ ತಗೋತೀವಿ ಅವ್ರ ಹೇಳ್ತಾರ.
ನೋಡ್ರಿ. ಅನ್ಕ ತಕ ನಾವ್ ಅದಕ್ಕ ತಕ ನಾವ್ ಕಬ್ಜಾ ಅದೀವ್ರಿ.
ಅದಕ್ಕಷ್ಟೇ ಹೇಳ್ರಿ.
ಕೋರ್ಟ್ ಅಕಸ್ಮಾತ್ ಅವ್ರಂಗ ಆತಂದ್ರ ನಾವ್ ಬಿಟ್ಟು ಕೊಡ್ತೀವಿ.
ಆಯ್ತು, ನಿಮ್ಮ ಹೆಸರು?
ಬುರಾನ್ ಸಾಬ್
ಅಂದ್ರೆ ಈಗ ಈಗ ಅವ್ರು ತಗೋತೀವ್ತಾರ, ಈಗ ಕಬ್ಜಾ ನಾವು ತಗೋತೀವ್ತಾರ ಅವ್ರು ಗೌರ್ಮೆಂಟ್.
ಇಲ್ರಿ, ಕಬ್ಜಾ ನನ್ನ ಕಬ್ಜಾದಾಗ ಇರುತ್ತೆ ಸರ.
ನೀವು ಬಿಟ್ಟು ಕೊಡಂಗಿಲ್ಲ.
ನಾ ಬಿಟ್ಟು ಕೊಡಂಗಿಲ್ರಿ, ನಾ ಖರೀದಿ ಮಾಡ್ಕೊಂಡ ನಾ ಹೆಂಗ್ ಬಿಟ್ಟು ಕೊಡ್ಲಿ? ಇವ್ರ ಪು ಅಲ್ಲ, ಇವ್ರ ಪುರ್ ನನ್ನಂಗ ಆದೇಶ ಆತಂದ್ರ ನಾ ತಗೋತೀನೋ, ಅವ್ರಂಗ ಆದೇಶ ಆದ್ರ ನಾ ಬಿಟ್ಟು ಬಿಡ್ತೀನಿ.
ಓಕೆ.
ತಮ್ಮ ಹೆಸರು ತಮ್ಮ ಹೆಸರೇನು?
ಬುರಾನ್ ಸಾಬ್ ಶೇಖ್.
ಜೋರ್ಲೆ ಸರ್.
ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರೂಗೇರಿ. ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರು- ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.
ಸರ್, ಒಂದ್ ಆಸ್ತಿ ಇಬ್ಬರಿಗೆ ಮಾಡ್ದಾರ ಯಾರು ಸರ್?
ಇಬ್ರದ್ದು ಅದು ಏನಾಗ್ಯದ್ರಿ, ಚೆಕ್ ಬಂದಿ ಇಶ್ಯೂ ಹೇಳ್ತಾರ. ಇಪ್ಪತ್ ಮೂವತ್ತು ವರ್ಷದಿಂದ ಬಂದಿದ್ದದ ಅದು ಆಸ್ತಿ. ಅದು ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರ. ಸರ್ವೇನು ಮಾಡ್ಸಿವಿ, ಎಲ್ಲಾನು ಡಿಸಿಷನ್ ತಗೊಂಡಿವಿ. ಅವ್ರು ಇಪ್ಪತ್ತು ವರ್ಷದಿಂದ ನಾವು ಅದೇ ಅಂತಾರ, ಇವ್ರು ನಾವು ಅದೇ ಅಂತ ಹೇಳ್ತಾರ. ಹಿಂಗ ವ್ಯಾಜ್ಯ ಇದ್ದಾಗ ಡಿಸಿಷನ್ ತಗೊಳಕ್, ಆಮೇಲೆ ಇದು ನ- ಇದರದ್ದು ಆಸ್ತಿ ಇಲ್ಲ, N A K G P ಆಗಿರುವಂತ ಆಸ್ತಿ ಇಲ್ಲ. ಮೂವತ್ತು ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂತ ಆಸ್ತಿ. ಹಿಂಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂನು ಅದಾವ. ಆ ಟೈಮ್ನಲ್ಲಿ ಏನ್ ಮಾಡಿದಾರೆ, ಮೂವತ್ತು ವರ್ಷ ಹಿಂದೆ ಕೊಟ್ಟಿದ್ದಾರೆ. ಹಿಂಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆ ಆಸ್ತಿಯನ್ನೇ ಮುಟ್ಗೋಳು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಇದು ಎಡವಟ್ಟು ಮಾಡ್ದಾರ ಯಾರು ಸರ್?
ಅದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಆಗಿದ್ದದ್ರಿ, ಈಗ ಆಗಿಲ್ಲ. ಎಂಬತ್ತು ತೊಂಬತ್ತರ ಖರೀದಿ ಆಗಿದಾವ, ಕ್ರಮೇಣ ಹಾಕೋತ್ ಬಂದಿದಾವೆ. ಅದಕ್ಕೆ ಅದು ಈಗ ತಹಶೀಲ್ದಾರರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿ ವರದಿ ಕೊಡ್ತೀವಿ.
ಸರ್, ದಾಖಲಾತಿ ಯಾರು ಕರೆಕ್ಟ್ ಅದಾವ, ಯಾರು ಏನಾರ?
ಸರ್, ಅದು ಹಂಗೆ ಡಿಸಿಷನ್ ಕೊಡಕ್ ಆಗ್ಲಾರ್ದಕ್ಕೆ ಇಬ್ರದ್ದು ವ್ಯಾಜ್ಯ ನಡೆದು ನ್ಯಾಯಾಲಯಕ್ಕೆ ನಡೆದದ್ರಿ. ಇಷ್ಟೇ ಅದ ಅಂತ ಅವ್ರು ಹೇಳ್ತಾರ. ಈ ಕಾನೂನು ನ್ಯಾಯಾಲಯದ ಇದ್ದಾಗ ನಾವು ಬಂದು ನಮ್ಮ ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ.
ನ್ಯಾಯಾಲಯ ಇರಾಕಾಗೆ ಸರ್ ಇನ್ನೂ.
ನ್ಯಾಯಾಲಯ ಇದ್ದಾಗ ಹಿಂಗ್ ಮಾಡತ್ತಾರ ಅವ್ರು. ನಮ್ದು ಆಸ್ತಿ ಅಂತ ಅವ್ರು ಹೇಳ್ತಾರ, ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರ. ಅದು ಅಂಗಡಿ ಓಪನು ಇಲ್ಲ, ಅದು ಬಂದೇ ಅದ. ಅದು ಇಬ್ರು ಜಗಳದಾಗ ಸಮಸ್ಯೆ ಆಯ್ತು. ಅದಕ್ಕೆ ಬೇಡ ಬೇಡ ಸರ್ಕಾರಕ್ಕೆ ತಗೊಂಡ್ಬಿಟ್ರೆ ಅದು ಮುಂದೆ ಏನ್ ಇತ್ಯರ್ಥ ಆಗ್ತದ ಆಗ್ತದ.
ಅಲ್ಲ, ಈಗ ಮುಂದಿನ ತೀರ್ಮಾನ ಈಗ ಏನ್ ಮಾಡ್ಬೇಕು ಸರ್? ಈಗ ನ್ಯಾಯಾಲಯದಾಗ ಐ ಸರ್.
ಈಗ ಅದು ನ್ಯಾಯಾಲಯದಾಗದ ತಹಶೀಲ್ದಾರ್ ಹಿಂಗ್ ಮತ್ತೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಮಾಡ ಆಗತ್ತದ್ರಿ. ಅವ್ರು ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರ, ನಮ್ಮ ಆಸ್ತಿ ಅಂತ ಇವ್ರು ಹೇಳ್ತಾರ.
ಅದೇ ಸರ್, ಇಲ್ಲಿ ಪ್ರತಿಭಟನೆ ಸರ್, ಅಂಬೇಡ್ಕರ್ ಆಮೇಲೆ ಸಂಘಟನೆ ಸರ್ಕಾರ.
ಅದೇ ಸರ, ಈಗ ಅವ್ರು ನಮ್ಮ ನಮ್ಗ ನ್ಯಾಯ ಒದಗಿಸ್ರಿ ಅಂತ ಅವ್ರದ್ದು ಅದ ರೀ. ನಮ್ಗೆ ಉತ್ತಾರ ಹೆಂಗ್ ಕೊಟ್ರಿ ಅಂತ ನೀವು ಮತ್ ಮೊದಲಿಂದ ಬಂದಿದ್ದದ ರೀ, ಅದು ಇಪ್ಪತ್ ಮೂವತ್ತು ವರ್ಷದಿಂದ ಬಂದಿದ್ದದ. ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೇನೆ ರೀ.
ಸರ್ಕಾರ ಇದ್ರಾಗ ಕಬ್ಜಾ ತಗೋತಿರ ಸರ್, ಏನ ಹೆಂಗೆ ಬಿಡ್ತೀರ?
ಈಗ ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ. ಅವ್ರು ಏನ್ ಡಿಸಿಷನ್ ತಗೋತಾರ ಅದ್ರ ಮೇಲೆ.
Okay sir.
Thank you.
Sir, ಏನು ವಿಷಯ ಅದ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಅಷ್ಟ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ ಒಂದು ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ಹಾಂ, ನಮ್ದು ಎಷ್ಟು ಬೆಲೆ ಬಾಳು ಒಂದು ನಾಲ್ಕು ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗಿದಾರ. ನಮ್ಮ ಸಿ ಸಿ ಕ್ಯಾಮ್ರಾ ಹೊಡೆದಾರ, ನಾಲ್ಕೈದು ಸಿ ಸಿ ಕ್ಯಾಮ್ರಾ ಹೊಡೆದಾರ. ಪೊಲೀಸರು ಬಂದರು, ಪೊಲೀಸರಿಗೂ ದಾದು ಮಾಡಲಿಲ್ಲ ಅವ್ರ. ಹಾಂ, ಆಮೇಲೆ ಮುಂಜಾನೆ ರಾತ್ರಿ ಬರೋ ತನಕ ಕಾಲ್ಯಾಕ ಆದವು. ಹಾಂ, ಮತ್ತು ಈಗ ನೋಡ್ರ ಇದು ಪ್ರತಿ ಆರು ತಿಂಗಳ ಆದಂಗೆ ಆಗತ್ತದ ಇದು.
ಯಾವ ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ ಅಂದ್ರೆ ಇದು ಸರಿಯಾಗಿ ನಮ್ಮ ಅಧಿಕಾರಿ ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇದ್ದದಕ್ಕೆ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೆ ಇದಾವೆ. ಅವ್ರು ನೋಡಿದ್ರೆ ಉತ್ತಾರ ಆಗೈತಿ ಎರಡು ಸಾವಿರದ ಹದಿನಾರನೇ ಇಸ್ವಿ. ಮತ್ತು ಈಗ ನಡು ಒಂದೊಂದು ಕ ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು, ಕಬ್ಜಾ ಮಾಡೋದು, ದಾಂಡ್ರಿಕೆ ಬಂದ್ ಮಾಡೋದು, ಹ್ಞೂ ಹಿಂಗೆಲ್ಲ ನಡೆದ್ರಿ. ಇಷ್ಟೆಲ್ಲ ದಾಂಡ್ರಿಕೆ ನಡೆದ್ರು ಸಹಿತ ರೀ ಯಾರೋ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೂತ್ ನೋಡು ಈ ಟೈಪ್ ಆಗೈತಿ ನೋಡಿ. ಪೊಲೀಸರು ಬರ್ತಾರೋ ಹೋಗ್ತಾರೋ.
ದಂಡ್ರುಕಿ ಮಾಡೋರು ಯಾರ್ರಿ?
ಹ್ಞೂ ದಾಂಡ್ರಿಕೆ ಮಾಡೋರ ಹಾರೂಗೇರಿ ಅವರ ಪುರಾಣ ಸಾಬ್ ಶೇಖ್ ಅಂತೇಳಿ, ಆಮೇಲೆ ಬಸಪ್ಪ ಲಾಳಿಯಪ್ಪ ಅವನ ಸಂಗಡಿ ಕೂಡ ಒಂದು ರಾತ್ರಿ ಬರ್ತಾರೋ, ಸಿಕ್
ದಂಡ್ರುಕಿ ಮಾಡೋದಾರ ಯಾರು? ಪುರಾಣ
ಇದು ಮೂರನೇ ಸಲ ರೀ ಇದಾಗುದು.
ಸಿಕ್ಕ ಬರ್ತಾರೆ. ಈಗ ಮೂರೇ ಸಲ ಬಂದದ್ದು.
ಒಂದೇ ಅವತಾರನ್ನ ಇಬ್ಬಿಬ್ರು ಜನರಿಗೆ ಹೆಂಗ್ ಕೊಡ್ತಾರ?
ಅದಕ್ಕೆ ಮತ್ತೆ ರೊಕ್ಕದ ಆಟ ನಡೆದಿರ್ಬೇಕ್ರಿ ಹಂಗದ ಅಲ್ಲಿ.
ನಮಗೆ ಏನೋ ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು ಒಂದ್ ವರ್ಷ ಆದ್ರೂ ಒಂದು ಕೊಡಂಗಿಲ್ರಿ ಅವ್ರು.
ಸಾವಿರ ಒಂದು ಕೊಡಂಗಿಲ್ಲ.
ಬರೀ ಮಾಪ್ ಮಾಡಿದ್ರೆ ಕೊಟ್ಟು ಎರಡನೇ ದಿವಸಕ್ಕೆ ಸರ್ವೇರ್ ಬರ್ತಾನ್ರಿ.
ಹಾಂ ಸರಿ ಬರ್ತಾರೋ
ಅವ್ರ ವಿರುದ್ಧ ನೀವು ನ್ಯಾಯಾಲಯದಾಗ ಪ್ರಕರಣ ದಾಖಲು ಮಾಡ್ಬೋದಾಗಿತ್ತಲ್ಲ.
ಅದಾವ್ರಿ, ನಾಲ್ಕು ಅದಾವ್ರಿ.
ಮಾಡಿದ್ವಿ ನಾಲ್ಕು ನಾಲ್ಕು ದಾಖಲೆ ಅದಾವು.
ನಾವು ಮೂರ್ ಹಾಕಿದೀವಿ, ಅವ್ರು ಒಂದ್ ಹಾಕ್ಯಾರ.
ಈಗ ಸದಾ ಆದರೂ ಅದ್ರ ಮೇಲೆ ಇದನ್ನ ಎರಡು ಸ್ಟೇ ಕಾಪಿ ಇದಾವು ಒಂದು ಯಾವ ಈಗ ಸದ್ಯ ಸ್ಟೇ ಇದ್ರೂ ಸಹಿತ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕೈತಿ ಅಂದ್ರೂ ಸಹಿತ ಪೊಲೀಸರ್ ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ.
ಎರಡು ಎರಡು ಕೇಸ್ನಾಗ ಅಷ್ಟೇ ಅದ.
ಆಮೇಲೆ ಚೀಫ್ ಆಫೀಸರ್ ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ.
ಚೀಫ್ ಆಫೀಸರ್ ಆಟಗಾಡಿ ಮೇಲೆ ದೀಪ ಇಟ್ಟಂಗೆ ಹೇಳಿ
ಯಾವ ಜಾಗ ಮ್ಯಾಗ ಯಾ
ಹೇಳಿ ಹಾಂ
ಹೋಗ್ಬಿಟ್ರಿ ಅವ್ರು.
ಅದೇ ಯಾವ ಜಾಗ ಮ್ಯಾಗ?
ನಾ ನಿಮಗೂ ಚೆಕ್ ಬಂದಿ ಕೊಟ್ಟನೆ, ಅವ್ರಿಗೆ ಚೆಕ್ ಬಂದಿ ಕೊಟ್ಟನೆ, ನೀವು ಜಾಗ ಮಾಲಕರನ್ನ ಕೇಳ್ರಿ ಎಲ್ಲೈತಿ ಅಲ್ಲಿ ತಗೊಂಡ್ ಬಿಡ್ರಿ ಅಂತ ಹೇಳಿ ಹೋಗ್ತಾರ ಅವ್ರು.
ಅದೇ ನಾವು ಕೇಳೋ ಪ್ರಶ್ನೆ ಅದ ರೀ, ಒಂದೇ ಜಾಗದಲ್ಲಿ ಎರಡು ಚೆಕ್ ಬಂದಿ ಕೊಡೋರು ಯಾರು?
ಎರಡು ಕೊಡೋರು ಅವ್ರ ರೀ ಚೀಫ್ ಆಫೀಸರ್.
ಚೀಫ್ ಚೀಫ್ ಆಫೀಸರ್
ಮತ್ತು ಅವ ಚೀಫ್ ಆಫೀಸರ್ ಹೆಂಗೆ ಗೊತ್ತಿಲ್ಲ ಅವ್ರು ಮತ್ತೆ.
ಈಗ ಅವ್ರೇನ್ ಹೇಳ್ತಾರ್ರಿ, ಈಗ ನಾವ ಹ್ಯಾಂಡ್ ಓವರ್ ತಗೋತೀವಿ, ಆಮೇಲೆ ಯಾರ ಕೋರ್ಟ್ದಾಗ ಯಾರಂತೆ ಆಗಿ ಬರ್ತೈತೆ ಅವ್ರಿಗೆ ನಾವು ಇದನ್ನ ಮಾಡ್ತೀವಿ.
ಹಾಂ, ನಾ ಯಾವಾಗಲೂ ನ್ಯಾಯಾಲಯಕ್ಕೆ ಅದು ಪರವಾಗಿ ಹೋಗ್ತೀನಿ.
ಅದಕ್ಕೆ ನೀವೇನು?
ಹಾಂ, ನ್ಯಾಯಾಲಯ ಏನು ಹೇಳಿದೆ ಅದ್ರ ಪರವಾಗಿ ಬದ್ಧತೆ ಯಾವಾಗ ಅದು ಈಗ ಅದ್ರ ಅದು
ಅದಕ್ಕೆ ನಾವು ಬದ್ದದೇವ್ರಿ. ಮೊದಲಿಂದ ಆದ್ರೂ ಅದೀವು, ಈಗೂ ಅದೀವ. ಈಗಾಗಲೇ ಎಂಬತ್ತೆರಡರಾಗ ಆರ್ಡರ್ ಆಗೈತ್ರಿ. ಈಗ ಸೇಮ್ ಇದ ಚೆಕ್ ಬಂದಿ ಹಾಕಿ ಆರ್ಡರ್ ಆಗೈತ್ರಿ.
ಬಂದ್ರೆ ಆಗೈತಿ, ಈಗೂ ಆಗೈತಿ.
ಇಲ್ಲ, ಇದಕ್ಕೆಲ್ಲ ಇಷ್ಟು ಇಷ್ಟೆಲ್ಲ ಆಗಕ್ಕೆ ಕಾರಣ ಯಾರು ಹೊಣೆಗಾರ ಅಂತೀರಿ?
ಆ
ಇದಕ್ಕ ಕಾನದ ಕೈಗಳು ಭಾಳ ಅದಾವ್ರಿ ಹಿಂದ.
ಇಷ್ಟೆಲ್ಲ ಆಗಕ್ಕೆ
ಚೀಫ್ ಆಫೀಸರ್ ಸಹಿತ ಎಲ್ಲಾ
ನೀವು
ತಮ್ಮ ಹೆಸರು?
ಕಾಗಪತ್ರ ಆಗ್ಬೇಕು ನೋಡ್ರಿ ಚೀಫ್ ಆಫೀಸರ್ಸ್.
ನೇರವಾಗಿ ಆರೋಪ ಯಾರ ಮೇಲೆ ಮಾಡ್ತೀರಿ ಈಗ?
ಹಾ ನೋಡ್ರಿ, ಎಲ್ಲೇ ಉತ್ತಾರ ತಯಾರಾಗ್ಬೇಕಾರ ರಾಯಬಾಗದಾಗ ಆಗುದಿಲ್ರಿ, ನಮ್ಮ ಮನ್ಯಾಗ ಆಗುದಿಲ್ಲ. ಆಗ ಹೌದು, ಚೀಫ್ ಆಫೀಸರ್ ಪಂಚಾಯತ್ ಆಗಲಿ ಚೀಫ್ ಆಫೀಸರ್ ಆಫೀಸ್ನಾಗ ಆಗ್ಬೇಕು.
ತಮ್ಮ ಹೆಸರು?
ಆನಂದ್ ರುದ್ರಗೌಡ ಉಮ್ರಾಣಿ.